ರೇಣುಕಾಸ್ವಾಮಿ ಮರ್ಡರ್ ಕೇಸ್ಗೆ ಸಂಬಂಧಪಟ್ಟಂತೆ ಈ ಕೇಸಲ್ಲಿ ಎ ಒನ್ ಯಾರು ಅಂದರೆ pavithra gowda, ಎ ಟು ಯಾರು ಅಂದರೆ ದರ್ಶನ್ ಅಂತ ಇತ್ತು. ಈಗೇನಾಗಿದೆ, ಎ ಒನ್ ಅಂದ ತಕ್ಷಣ ಜನರಲ್ ಟೆಂಡೆನ್ಸಿ ಮಾತಾಡ್ತಾ ಇದ್ದೀನಿ, ಓ ಯಾರಾದೋ ಭಯಂಕರ ತಪ್ಪು ಮಾಡಿರಬೇಕು, ಅದಕ್ಕೆ ಇವ್ರನ್ನ ಎ ಒನ್ ಮಾಡಿಬಿಟ್ಟಿದ್ದಾರೆ ಅಂತ ಇರುತ್ತೆ. ಇನ್ನೊಂದು ಕಡೆಯಿಂದ ಚೆಕ್ ಮಾಡಿಕೊಂಡಾಗ ರೇಣುಕಾಸ್ವಾಮಿ ಮತ್ತು pavithra gowda ಅವರ ಚಾಟಿಂಗ್ ವಿಚಾರ ಒಂದು ಮರ್ಡರ್ವರೆಗೂ ಬಂತಲ್ಲ, ಮೂಲ ಕಾರಣ ಯಾರು? pavithra gowda ಚಾಟ್ ಮಾಡಿದ್ದು. ಹಾಗಾಗಿ ಪೊಲೀಸರು pavithra gowda ಅವರನ್ನು ಎ ಒನ್ ಅಂತ ಹೆಸರಿಸಿದ್ರು ಅಂತ ಒಂದು ವ್ಯಾಖ್ಯಾನ ಮಾಡ್ಕೊಳ್ಬಹುದು. ಆದರೆ ಕೇಸ್ಗೆ ಎಂಥ ಟ್ವಿಸ್ಟ್ ಸಿಗ್ತಾ ಇದೆ ನೋಡಿ. ಒಂದು ಕಾಲಕ್ಕೆ ಚಾಟ್ ಶುರು ಮಾಡಿದ್ದಿದ್ದು ಯಾರ್ಯಾರು? ರೇಣುಕಾಸ್ವಾಮಿ ಮತ್ತು pavithra gowda. ರೇಣುಕಾಸ್ವಾಮಿ ಚಾಟ್ ಮಾಡ್ತಾ ಮಾಡ್ತಾ ಅಶ್ಲೀಲ ಸಂದೇಶ, ನಗ್ನ ಚಿತ್ರಗಳನ್ನು pavithra gowda ಅವ್ರಿಗೆ ಕಳಿಸಿದ್ದ ಅಂತ ಆರೋಪ ಕಳಿಸಿದ್ದ ಅಂತ ಆರೋಪ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ pavithra gowda ಇವನು ಯಾರೋ ಈ ಥರ ಚಾಟ್ ಮಾಡ್ತಾ ಇದ್ದಾನೆ ಜೊತೆಯಲ್ಲಿ ಅಶ್ಲೀಲವಾಗಿ ಅಸಭ್ಯವಾಗಿ, ಅದೇನು ನೋಡು ಅಂತ ಪವನ್ಗೆ ಹೇಳದಂತೆ ಕತೆ. ಪವನ್ನು pavithra gowda ಅವರ ಪಿ ಎ. ಪವನ್ಗೆ ಹೇಳಿದ ಮೇಲೆ ಪವನ್ನು ಪವಿತ್ರ ಗೌಡನೇ ತಾನಾಗಿ ನಟಿಸಿ ನಂಬಿಸಿ ಆ pavithra gowda ಅವರ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮನ್ನು ಯೂಸ್ ಮಾಡಿಕೊಂಡು ರೇಣುಕಾಸ್ವಾಮಿ ಜೊತೆಲಿ ಚಾಟ್ ಮಾಡಿಕೊಂಡು ಆ ನಂತರ ರೇಣುಕಾಸ್ವಾಮಿಯನ್ನು ಪಟ್ಟಣಗೆರೆ ಶೆಡ್ನ ಖೆಡ್ಡಾಗಿ ಕರ್ಕೊಂಡು ಬಂದರು ಅಂತ ಆರೋಪ ಇರೋದಲ್ವಾ. ಆದರೆ ಇಲ್ಲೇನಾಗ್ತಾ ಇದೆ, ಕರ್ಕೊಂಡು ಬಂದರು, ಇನ್ನೊಂದಾಯಿತು ಮತ್ತೊಂದಾಯಿತು ಅಂತ ಬಂದಾಗ ಯಾವ ವ್ಯಕ್ತಿಯ ಚಾಟಿಂದ ಅವನ ಮರಣ ಶಾಸನ ಬರೆಸ್ಕೊಂಡ್ನೋ, ಚಾಟ್ ಶುರು ಮಾಡಿದ ಪವಿತ್ರ ಗೌಡದಿಂದ ಮರಣ ಶಾಸನ ಒಂದು ಕಡೆ ಈ ಇಲ್ಲಿಂದನೇ ಶುರುವಾಗಿತ್ತು. ಮರಣ ಶಾಸನದ ಮೊದಲ ಅಕ್ಷರನೇ ಶುರುವಾಗಿದ್ದು ಎ ಒನ್ ಕಡೆಯಿಂದ ಅಂತ ಹೇಳಬಹುದು. ಆದರೆ pavithra gowda ಪರ ವಕೀಲರಿರ್ತಾರಲ್ಲ tommy sebastian ಅವರು, ಹಿರಿಯ ವಕೀಲರು, ಸಾಕಷ್ಟು ಕೇಸ್ಗಳಲ್ಲಿ ವಾದ ಮಾಡಿ ಅನುಭವ ಅನುಭವ ಇರ್ತಕ್ಕಂಥ ವ್ಯಕ್ತಿ, ಅವರು ಹೇಳ್ತಾ ಇದ್ದಾರೆ ಇವತ್ತು ಪವಿತ್ರ ಗೌಡಗೂ ಈ ಮರ್ಡರ್ಗೂ ಸಂಬಂಧನೇ ಇಲ್ಲ ಸ್ವಾಮಿ, ಇದು ಏನೇ ಇದ್ರೂ ಕೂಡ ದರ್ಶನ್ ಡೈರೆಕ್ಷನ್ ಮೇಲೇನೆ ಇಲ್ಲಿ ಪವನ್ ಇದಾನಲ್ಲ, ಇವನು ರೇಣುಕಾಸ್ವಾಮಿನ ದುರ್ಗದಿಂದ ಕರ್ಕೊಂಡು ಬಂದಿದ್ದು ಪಟ್ಟಣಗೆರೆ ಶೆಡ್ಗೆ. ದರ್ಶನ್ ಆಣತಿ ಆಜ್ಞೆ ಆರ್ಡರ್ ಇಲ್ಲದೆ ಪವನ್ ಕರ್ಕೊಂಡು ಬಂದಿಲ್ಲ. ಇಲ್ಲಿ ಇದೇ ರೇಣುಕಾಸ್ವಾಮಿಯನ್ನ ಕರ್ಕೊಂಡು ಬರೋ ವಿಚಾರ ಆಗಲಿ, ಇವರು ಕಿಡ್ನ್ಯಾಪ್ ಮಾಡ್ತಿರ್ತಕ್ಕಂಥ ವಿಚಾರ ಆಗಲಿ, ಪವಿತ್ರ ಗೌಡಗೆ ಲವಲೇಶದ ಜ್ಞಾನ ಕೂಡ ಇದ್ರ ಬಗ್ಗೆ ಇರಲಿಲ್ಲ, ಮಾಹಿತಿನೂ ಇರಲಿಲ್ಲ, ಆದೇಶನೂ pavithra gowda ಮಾಡಿರಲಿಲ್ಲ. ಇದನ್ನೇನಾದರೂ ಮಾಡಿದರೆ ದರ್ಶನ್ನೇ ಮಾಡಿರೋದು ಇದನ್ನ ಅಂತ ಹೇಳಿ tommy sebastian ವಾದವನ್ನು ಇಟ್ಬಿಟ್ರು. ಇಲ್ಲಿ ಏನಾಗ್ತಿದೆ, ನೀವು ಕಾನೂನು ತೆಗೆದನ್ನು ಕೇಳಿದಾಗ ಇದು ಮೇಜರ್ ಆಗಿಬಿಡುತ್ತೆ, ಇದು ಆಲ್ಮೋಸ್ಟ್ ಮಾಫಿ ಸಾಕ್ಷಿ ಲೆಕ್ಕ ಇದು. ಪೊಲೀಸರ ಮುಂದೆ ಕೆಲವು ಪ್ರಕರಣ ಒಂದು ಇಪ್ಪತ್ತು ಜನ ಸಿಕ್ಕಾಕೊಂಡಿರ್ತಾರೆ ಒಂದು ಕೇಸಲ್ಲಿ, ಅದರಲ್ಲಿ ನಾಲ್ಕು ಜನಕ್ಕೆ ಭಯ ಬಂದುಬಿಡುತ್ತೆ, ಅವ್ರ ಪಾತ್ರ ಕೂಡ ಕಡಿಮೆ ಇದ್ದಿರಬೇಕು. ಅವಾಗ ಅವ್ರು ಏನು ಮಾಡಿಬಿಡ್ತಾರೆ, ಸ್ವಾಮಿ ನಾವು ಮಾಡಲಿಲ್ಲ, ನಮ್ಗೆ ಬೇಕಾದ್ರೆ ಶಿಕ್ಷೆ ಕಡಿಮೆ ಮಾಡಿಸೋಂಗಿದ್ರೆ ನಾವೆಲ್ಲ ಹೇಳ್ಬಿಡ್ತೀವಿ ಅಂತಾರೆ. ಆಯ್ತಪ್ಪ, ನಿಮ್ಮನ್ನು ಖುಲಾಸನೆ ಮಾಡಿಸ್ಬಿಡ್ತೀನಿ ಈ ಕೇಸಿಂದ, ಚಾರ್ಜ್ ಶೀಟಲ್ಲಿ ನಿಮ್ಮ ಹೆಸರೇ ಬರೆಯಲ್ಲ, ಏನು ನಡೀತು ಹೇಳ್ಬಿಡಿ ಅಂತಾರೆ. ಮಾಫಿ ಸಾಕ್ಷಿಗಳು, ನಿನ್ನನ್ನು ಮಾಫಿ ಮಾಫ್ ಮಾಡ್ತಾ ಇದ್ದೀನಿ ಕೇಸಿಂದ, ಬಾಯಿ ಬಿಟ್ಬಿಡು ಅಂತಾರೆ. ಅವಾಗ ಏನಾಗುತ್ತೆ, ಅವರೆಲ್ಲ ಹೇಳ್ಬಿಡ್ತಾರೆ, ಇಂಥವ್ನು ಬಂದ, ಹಿಂಗೆ ಹೊಡೆದ, ಹಂಗೆ ಹೊಡೆದ, ಸಾಯಿಸ್ತಾ, ಕೊಂದ, ಹೂತಾಕ್ದ, ಸುಟ್ಟು ಹಾಕ್ತಾ ಹೇಳ್ಬಿಡ್ತಾರೆ. ಅದೇ ರೀತಿಯಲ್ಲಿ pavithra gowda ಈಗ ಅವರ ವಕೀಲರ ವಾದದ ಪ್ರಕಾರ ಹೋದಾಗ ಪವಿತ್ರ ಗೌಡಗೂ ಈ ಕೊಲೆಗೂ ಸಂಬಂಧ ಇಲ್ಲ, ದರ್ಶನ್ನೇ ಬಂದಿದ್ದು, ದರ್ಶನ್ನೇ ಕರ್ಕೊಂಡು ಹೋಗಿರೋದು pavithra gowda ಅವರನ್ನು. ಆ ಪಟ್ಟಣಗೆರೆ ಶೆಡ್ಡಿಗೆ ಹೋಗ್ತಾರೆ, ಸಿಟ್ಟಲ್ಲಿ ಚಪ್ಪಲಿಲಿ ಒಂದೇಟು ಹೊಡಿತಾರೆ, ಅದು ಬಿಟ್ಬಿಟ್ಟು ಮನೆಗೆ ಬರ್ತಾರೆ ಅವರು. ಇಷ್ಟು ಬಿಟ್ಬಿಟ್ರೆ ಈ ಕೊಲೆಗಾಗಲಿ, ಸಾಕ್ಷಿ ನಾಶಕ್ಕಾಗಲಿ, ಕಿಡ್ನ್ಯಾಪ್ಗಾಗಲಿ ಪವಿತ್ರ ಗೌಡಗಾಗಿ ಸಂಬಂಧ ಇಲ್ಲ. ಚಾಟ್ ಮಾಡಿರಬಹುದು, ಹಾಗಂತ ಸಾಯಿಸಬೇಕು ಅನ್ನೋ ಉದ್ದೇಶ ಏನು ಹೇಳಿರಲಿಲ್ವಲ್ಲ. ಏನು pavithra gowda ಇನ್ಸ್ಟ್ರಕ್ಷನ್ ಮೇಲೆ ಇದೇ ರೇಣುಕಾಸ್ವಾಮಿನ ಕರ್ಕೊಂಡು ಬಂದಿದ್ರಾ? ಇಲ್ಲ ಅಂತ ವಾದವನ್ನು ಮಾಡ್ತಾ ಇದ್ದಾರೆ ಅವರು. ಹಾಗಾಗಿ ಇದು ಸುತ್ತಿ ಬಳಸಿ ಈಗ ಆಲ್ರೆಡಿ ಒಂದು ಮೂರು ಜನ ಬೇಲ್ ಮೇಲೆ ಆಚೆ ಬಂದಿದ್ದಾರೆ. ಅಂದರೆ ಯಾರು ನಾವು ಕೊಲೆ ಮಾಡಿದ್ದೀವಿ ಅಂತ ಸುಮ್ಮ ಸುಮ್ಮನೆ ಹೊತ್ತು ಆರೋಪ ಹೊತ್ಕೊಂಡು ಅದನ್ನು ಅಲ್ಲಿ ಸ್ಟೇಷನ್ಗೆ ಬಂದಿದ್ದಾರಲ್ಲ ಅವರೆಲ್ಲ, ಅವರು ಒಂದಷ್ಟು ಜನ ಬೇಲಲ್ಲಿದ್ದಾರೆ, ಇನ್ನೊಂದಿಬ್ಬರು ಬೇಲಲ್ಲಿದ್ದಾರೆ. ಇದೀಗ ಇಲ್ಲಿ ಹೊಸದಾಗಿ ನಾವು ಚೆಕ್ ಮಾಡಿಕೊಂಡಾಗ ಇದು ಸುತ್ತಿ ಬಳಸಿ ಇನ್ನೂ ಚೆಕ್ ಮಾಡಿಕೊಂಡ್ರೆ ನಾವು ಇದೇ ಪ್ರಕರಣದಲ್ಲಿ ಬೇರೆಯವರಿಗೆ ಉದ್ದೇಶವೇ ಇಲ್ವಲ್ಲ. ಇನ್ನು ಎ ತ್ರೀ ಅಂತಿರೋ, ಎ ಫೋರ್ ಅಂತಿರೋ, A five six seven eight nine ಇವ್ರಿಗೆ ನೇರ ನೇರವಾಗಿ ರೇಣುಕಾಸ್ವಾಮಿ ಮೇಲೆ ದ್ವೇಷ ಬರೋಕ್ಕೇನೂ ಇಲ್ವಲ್ಲ. ಹೊಡೆದಿರಬಹುದು, ಗಲಾಟೆಗಳಾಗಿರಬಹುದು, ನೇರ ನೇರವಾಗಿ ಏನೂ ಇಲ್ವೇ ಇಲ್ವಲ್ಲ ಅವ್ರದ್ದು. ಹಾಗಾಗಿ ಸುತ್ತಿ ಬಳಸಿದ್ದು ದರ್ಶನ್ಗೆ ಬರ್ತಾ ಇದೆಯಾ? ಪೊಲೀಸರು ಸುಳ್ಳು ಆರೋಪ ಮಾಡಿದ್ದಾರೆ ಸ್ವಾಮಿ ಅಂತ ಹೇಳಿ tommy sebastian ವಾದವನ್ನು ಮಾಡಿದ್ದಾರೆ. ಇವತ್ತು pavithra gowda ಪಾತ್ರನೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು. ಅಪಹರಣ ಮಾಡಿಸಿಲ್ಲ, ಕೊಲೆ ಕೂಡ pavithra gowda ಮಾಡಿಲ್ಲ, ಪ್ರತ್ಯಕ್ಷದರ್ಶಿ ಹೇಳಿಕೆ ಓದ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ ಸ್ವಾಮಿ ಅಂತ ಹೇಳಿ tommy sebastian ವಾದವನ್ನು ಮಂಡಿಸಿದ್ದಾರೆ. ಎಲ್ಲ ಆರೋಪಿಗಳ ವಿಚಾರಣೆಯನ್ನು ಒಂದು ಕಡೆ ಡಿಸೆಂಬರ್ ಆರಕ್ಕೆ ಮುಂದೂಡಿಕೆ ಮಾಡಲಾಗಿದೆ. ಶುಕ್ರವಾರ ಎಸ್ ಪಿ ಪಿ ಪ್ರಸನ್ನಕುಮಾರ್ ಅವರ ವಾದಕ್ಕೆ ಅವಕಾಶ ಇರುತ್ತೆ. ಇಲ್ಲಿ ಪ್ರಸನ್ನಕುಮಾರ್ ಅವರು ವಾದ ಮಾಡೋದಿರಲಿ, ಒಂದೇ ಪ್ರಕರಣದ ಬೇರೆ ಬೇರೆ ಆರೋಪಿಗಳ ಪರ ವಕೀಲರು ವಾದ ಮಾಡ್ತಿರೋದು ನೋಡಿದ್ರೆ ಪ್ರಸನ್ನಕುಮಾರ್ ಅವ್ರ ವಾದ ಎಷ್ಟು ಬೇಕೋ ಬೇಡೋ ನಮ್ಗೆ ಗೊತ್ತಿಲ್ಲ, ಆದರೆ ಇವ್ರ ವಾದವೇ ದರ್ಶನ್ಗೆ ಮುಳ್ಳಾಗೋದ್ರಲ್ಲಿ ಅನುಮಾನ ಇಲ್ಲ. ಶುಕ್ರವಾರನೇ ವಾದ ಅಂತ್ಯ ಆಗಬೇಕು ಅಂತ ಕೂಡ ಎಸ್ ಪಿ ಪಿಗೆ ಸೂಚನೆ ಹೋಗಿದೆ. ಬಹುತೇಕ ಎಲ್ಲ ಆರೋಪಿಗಳ ಪರವಾಗಿ ವಕೀಲರ ವಾದ ಕೂಡ ಅಂತ್ಯ ಆಗಿದೆ.